ಇದರಲ್ಲಿ ಯಾವುದೇ ಇದ್ರೆ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ಬೋದು, ಅಥವಾ ಯಾವುದೇ ಅಂಕಿಅಂಶಗಳು ತಪ್ಪಿದ್ರೆ ನೀವು ಹೇಳ್ಬೋದು. ಈಗ ಮೋದಿಜಿಯವರು ಹತ್ತು ವರ್ಷ ಆಡಳಿತ ಮಾಡಿದಾರಪ್ಪ. ಅವರು ಮೊನ್ನೆ ಸಂಸತ್ತಲ್ಲಿ ಸಂಸತ್ ಉದ್ಘಾಟನೆ ಮಾಡಿದ್ರು, ಸಾವಿರಾರು ಕೋಟಿಯನ್ನು ಖರ್ಚು ಮಾಡಿ. ಈಗಿರುವಂಥ ಸಂಸತ್ತಲ್ಲಿ ಐನೂರ ನಲವತ್ಮೂರು ಪೀಠಗಳು ಎಂ ಪಿಗಳು. ಆ ಸಂಸತ್ತಲ್ಲಿ ಎಂಟುನೂರು ಚೇರನ್ನು ಮಾಡಿದ್ದಾರೆ. ಯಾಕೆ? ಇನ್ನು ಉಳಿದವ್ರು ಯಾರು? ಯಾರು ಬರ್ತಾರೆ ಅಲ್ಲಿಗೆ? ಸಂವಿಧಾನದಲ್ಲಿರೋದು ಅಷ್ಟೀಗ ಎಂ ಪಿಗಳು ಎಂಟುನೂರು ಮಾಡ್ಯವರಲ್ಲ ಚೇರು, ಉಳಿದವ್ರು ಯಾರು? ಏನು ಮಾಡ್ಬೋದು ಮುಂದೆ? ಒಂದು ಕ್ವಶನ್ ಅನ್ನ ಕೇಳ್ರಿ. ಆಮೇಲೆ ಅವ್ರು ಏನು ಹುನ್ನಾರ ಮಾಡಬಹುದು ಮಾಡಬಹುದು ಅನ್ನೋದಕ್ಕೆ ಸೂಚನೆಯನ್ನು ಕೊಟ್ಬಿಟ್ಟಿದ್ದಾರೆ ಈಗಾಗಲೇ ನಮ್ಮ ಮುಂದೆ. ರಾಜ ಚಿಹ್ನೆಯನ್ನು ಹಿಡಿದು, ರಾಜಪ್ರಭುತ್ವದ ಚಿಹ್ನೆ ಸೆಂಗೋಲನ್ನು ಹಿಡಿದು ಪುರೋಹಿತರುಗಳನ್ನ, ಸನಾತ ಪುರೋಹಿತರನ್ನ ಸಂಸತ್ತಿಗೆ ಕರೆಸಿ ಅವ್ರ ಕಾಲಿಗೆ ದಂಡವನ್ನು ಬಿದ್ದು ಸೆಂಗೋಲನ್ನು ಹಿಡಿದು ಸಂಸತ್ತನ್ನು ಉದ್ಘಾಟನೆ ಮಾಡಿದ್ದಾರೆ. ಅಂದ್ರೆ ಪ್ರಜಾಪ್ರಭುತ್ವ ಎಲ್ಲೋಯ್ತು? ಪ್ರಜಾಪ್ರಭುತ್ವ ಚಿಹ್ನೆ ಪ್ರದರ್ಶನ ಮಾಡಲೇ ಇಲ್ಲ. ಅವ್ರು ಹೇಳ್ಕೊಂಬಿಟ್ಟಿದ್ದಾರೆ ಈಗಾಗಲೇ, ಸಂವಿಧಾನವನ್ನು ಬದಲು ಮಾಡ್ತೇವೆ, ಸಂಸತ್ ಪ್ರಜಾಪ್ರಭುತ್ವವನ್ನು ವಜಾ ಮಾಡಿ ಆ ಜಾಗಕ್ಕೆ ಧರ್ಮ ಸಂಸತ್ತನ್ನ ಮಾಡ್ತೀವಿ ಅಂತ ಹೇಳಿ ಪುರೋಹಿತರನ್ನ ಕರೆಸಿ ಸಂಸತ್ಗೆ ಆ ಕೆಲಸವನ್ನ ಮಾಡಿ ಇಡೀ ದೇಶದಲ್ಲಿ ನಮ್ಮನ್ನೆಲ್ಲಾನು ಕೂಡ ಶಿಲಾಯುಗಕ್ಕೆ ಕೊಂಡೊಯ್ಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಯೋಚನೆ ಮಾಡಿ, ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಇಡೀ ಏಷ್ಯಾ ಖಂಡವನ್ನು ಆಳ್ತಾ ಇದ್ದಂತಹ ದೊರೆಗಳು, ನಾಗಜನರು, ನಾವೆಲ್ಲನೂ ಕೂಡ ಬಹುಜನರು, ದಲಿತರಂದ್ರೆ ಸುಮಾರು ಜಾತಿಗಳು ಬಂದ್ಬಿಡ್ತವೆ, ಬಹುಜನರಂದ್ರೆ ಎಲ್ಲರೂ ಬಂದ್ಬಿಡ್ತಾರೆ. ಏಷ್ಯಾ ಖಂಡವನ್ನೇ ಆಳ್ತಾ ಇದ್ದಂಥ ಒಂಬೈನೂರು ವರ್ಷ ಆಳದಂತಹ ಜನಾಂಗವನ್ನ ಎರಡು ಸಾವಿರ ವರ್ಷಗಳು ಗುಲಾಮಗಿರಿಯಲ್ಲಿ ಇಟ್ಟರು. ಎರಡು ಸಾವಿರ ವರ್ಷಗಳಿಂದ ನೂರಕ್ಕೆ ನೂರು ಮೀಸಲಾತಿಯನ್ನ ಬಳಸ್ಕೊಂಬಂದ್ರು. ಈಗ ಬರೀ ಸಾವಿರದ ಒಂಬೈನೂರ ಐವತ್ತರಿಂದ ಎಪ್ಪತ್ನಾಲ್ಕು ವರ್ಷ ಮೀಸಲಾತಿ ಕೊಟ್ಟಿದ್ಗೆ ಆ ಮೀಸಲಾತಿ ಮೇಲೆ ಕೆಂಡಾಕಾರಿ ಬೆಂಕಿ ಎಳೆದು ನಿಗಿನಿಗಿ ಬೆಂಕಿ, ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ, ಹೈಕೋರ್ಟಲ್ಲಿ ತೀರ್ಮಾನ, ದೊಡ್ಡ ಗೊಂದಲ, ಗಾಜು ಗೋಜು ಮಾಡಿ ಹೈರಾಣ ಮಾಡಿ, ಆಯೋಗಗಳು ಕಾಯ್ದೆಗಳು ಎಲ್ಲನೂ ಗಾಜು ಗೋಜು ಮಾಡಿ ಇಡೀ ದೇಶದಲ್ಲಿ ಬಡತನ, ಇಡೀ ದೇಶದಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೀನಿ ಅಂತ ಮೋದಿಜಿಯವರು ಅನೌನ್ಸ್ ಮಾಡೋದು ಕೊಟ್ರ?
ಸಂಸತ್ ಪ್ರಜಾಪ್ರಭುತ್ವವನ್ನ ಬದಲು ಮಾಡಿ ಧರ್ಮ ಸಂಸತ್ತನ್ನು ಸ್ಥಾಪನೆ ಮಾಡಬೇಕು ಅಂತ ಜಾತಿವಾದಿ ಕೋಮುವಾದಿ ಪಕ್ಷಗಳು ಷಡ್ಯಂತ್ರ ಮಾಡ್ತಾ ಇದ್ದಾವೆ. ಆದ್ದರಿಂದ ತೀರ್ಮಾನ ಆಗಿದೆ. ಈ ಅಧಿಕಾರವನ್ನ ಹಂಚ್ಕೊಂಡಿದ್ದಾರೆ ರಾಜಕೀಯವಾಗಿ, ಅಧಿಕಾರಾತ್ಮಕವಾಗಿ ಮತ್ತು ಈ ದೇಶದ ಸಂಪತ್ತನ್ನು ಹಂಚ್ಕೊಂಡಿದ್ದಾರೆ. ಇನ್ನು ಉಳಿದಂತಹ ಶೇಕಡ ಎಂಬತ್ತೈದರಷ್ಟಿರ್ತಕ್ಕಂಥ ಜನ ಏನಿದ್ದಾರೆ, ಕೂಲಿ ಕಾರ್ಮಿಕರು, ಬಡವರು, ನಿರುದ್ಯೋಗಿಗಳು, ಮಹಿಳೆಯರು, ಎಲ್ಲ ಜನಾಂಗದಲ್ಲಿ ಜನದಲ್ಲಿರ್ತಕ್ಕಂಥ ಬಡವರು, ಅದು ಒಂದು ವರ್ಗ. ಶ್ರೀಮಂತ ವರ್ಗವೇ ಜನ್ಮ ತಾಳಿದ ಕಾರಣದಿಂದ ಅವರು ಮೇಲ್ಜಾತಿಯಾಗಿದ್ದಾರೆ. ಜನ್ಮ ತಾಳಿದ ಜನ್ಮ ಯಾರು ದೊರೆಯ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ದೊರೆ ಆಗ್ತಾ ಇದ್ದ, ರಾಣಿ ಹೊಟ್ಟೆಗೆ ಹುಟ್ಟಿದ್ರೆ ರಾಣಿ ಆಗ್ತಾ ಇದ್ರು. ಈ ರಾಣಿ ಮತ್ತು ದೊರೆ ಹೊಟ್ಟೆಗೆ ಹುಟ್ಟೋರು ರಾಜ ಯುವರಾಜ ಆಗುವಂಥ ಪದ್ಧತಿ ಏನ್ ನಡ್ಕೊಂಬಂದಿತ್ತು. ಐನೂರ ಅರವತ್ಮೂರು ರಾಜರು ಈ ದೇಶವನ್ನು ಆಳ್ತಾ ಇದ್ರು. ಈ ಎಲ್ಲ ಐನೂರ ಅರವತ್ಮೂರು ದೇಶಗಳನ್ನ ಒಟ್ಟಿಗೆ ಮಾಡಿ ಅಖಂಡ ಭಾರತ ಒಕ್ಕೂಟ ವ್ಯವಸ್ಥೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ತಂದು ಪ್ರಜಾಪ್ರಭುತ್ವವನ್ನು ತಂದು ಇವತ್ತು ಚುನಾವಣೆ ಆ ಒಂದು ಕಾರಣಕ್ಕೋಸ್ಕರ ನಡೀತಾ ಇದೆ. ಆ ಒಂದು ಚುನಾವಣೆ ಏನ್ ನಡೀತಾ ಇದೆ, ಈ ಚುನಾವಣೆಗೆ ಮತ ಹಾಕ್ತಾ ಇದ್ದಂಥವ್ರು ಎರಡು ಡಿಗ್ರಿಯನ್ನ ಪಡೆದಂಥವ್ರು, ದೊಡ್ಡ ದೊಡ್ಡ ಭೂಮಾಲೀಕರು ಮತ್ತು ಕೈಗಾರಿಕೋದ್ಯಮಿಗಳು, ಅವರಿಗೆ ಮಾತ್ರ ಮತ ಹಾಕೋಕ್ಕಿತ್ತು. ಎಪ್ಪತ್ತೇಳು ವರ್ಷಗಳ ಹಿಂದೆ, ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೇಳರ ಹಿಂದೆ ಅದನ್ನು ವಿರೋಧ ಮಾಡಿ Baba Saheb Ambedkar London round table conference ಅಲ್ಲಿ ಈ ದೇಶದ ಇಪ್ಪತ್ತೊಂದು ವರ್ಷದ ಎಲ್ಲರಿಗೂ ಕೂಡ ಮತದಾನದ ಹಕ್ಕನ್ನ ಕೊಡಬೇಕು. ಈಗ ಹದಿನೆಂಟಾಗಿದೆ. ಎಲ್ಲರಿಗೂ ಕೂಡ, ಮಹಿಳೆಯರಿಗೂ ಕೂಡ ಮತದಾನ ಹಕ್ಕನ್ನ ಕೊಡಬೇಕು ಅಂತ ವಾದವನ್ನ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಮತ್ತು ಅವರ ಹಿಂಬಾಲಕರು ಒಪ್ಪೋದಿಲ್ಲ. ಕೂಡುದು ಮಹಿಳೆಯರಿಗೆ ಮತದ ಹಕ್ಕನ್ನು ಕೊಡಬಾರ್ದು, ಅನಕ್ಷರಸ್ಥರಿಗೆ ಮತದ ಹಕ್ಕನ್ನು ಕೊಡಬಾರ್ದು, ಅವ್ರಿಗೆ ಪ್ರಜ್ಞೆ ಇಲ್ಲ, ಮತ ಹಾಕಕ್ಕಾಗಲ್ಲ. ಬಾಬಾ ಸಾಹೇಬ್ರವರ ಸುದೀರ್ಘ ವಾದದಿಂದ ಬ್ರಿಟಿಷ್ ಸರ್ಕಾರ ಎಲ್ಲ ಇಪ್ಪತ್ತೊಂದು ವರ್ಷದ ಎಲ್ಲರಿಗೂ ಕೂಡ ಈ ನಾಡಿನ ಈ ನೆಲದ ಮಕ್ಕಳಿಗೂ ಕೂಡ ಮತದ ಹಕ್ಕನ್ನ ಕೊಡಿಸಿದ್ರು. ಇವತ್ತು ಆ ಮತಕ್ಕೆ ಓಟನ್ನ ನೀವು ಹಾಕ್ತಾ ಇದ್ದೀರಲ್ಲ, ಇದು ಬಾಬಾ ಸಾಹೇಬರು ಕೊಡಿಸಿದ್ದು ಅಂತ ಓಟಿನ ಹಕ್ಕು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗಿದೆ.
ಈ ಓಟಿನ ಹಕ್ಕು ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೊರಗಡೆ ಬರ್ತಾರೆ. ಮದನ್ ಮೋಹನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಏನ್ ಅಂಬೇಡ್ಕರ್ ಅವರೇ ತುಂಬಾ ಖುಷಿಯಾಗಿದ್ದೀರಲ್ಲ, ಏನು ಸಮಾಚಾರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಸಹಸ್ರಾರು ವರ್ಷಗಳಿಂದ ರಾಣಿಯ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ರಾಜ ಆಗಬೇಕಾಗಿತ್ತು. ಆ ರಾಜ ಆಗಬೇಕಾ ಆ ರಾಜ ಆಗುವಂತಹ ಹಕ್ಕು ಅವ್ರಿಗಿತ್ತು. ಅದನ್ನ ನಾನು ಬದಲಾಯಿಸಿ ಮತಕಟ್ಟೆಯಲ್ಲಿ ನನ್ನ ಜನ ಮತ ಚಲಾಯಿಸ್ತಾರಲ್ಲ, ಈಗ ರಾಜ ಮತಕಟ್ಟೆಯಲ್ಲಿ ಓಟಿನ ಬೂತಲ್ಲಿ ರಾಜ ಹುಟ್ಟುತ್ತಾನೆ, ಅದರಿಂದ ನನಗೆ ಖುಷಿಯಾಗಿದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಎಲ್ಲ ನಿಮ್ ನಿಮ್ ಜನ ಆಸೆ ಬುರುಕರು, ಎಂಡ ಮದ್ಯಕ್ಕೆ ಹಣಕ್ಕೆ ಆಸೆ ಪಟ್ಬಿಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಬಾಬಾ ಸಾಹೇಬ್ರು ಹೇಳ್ತಾರೆ, ನನ್ನ ಜನಕ್ಕೆ ಮತದಾನದ ಪ್ರಜ್ಞೆ ಬಂದಾಗ ನಿಮ್ಮಂತ ಬಿಕಾರಿಗಳು ಯಾರೂ ಇರಲ್ಲ ಅಂತ ಹೇಳ್ತಾರೆ. ಇವತ್ತು ಮತದ ಪ್ರಜ್ಞೆ ಬಂದಿಲ್ಲ. ಮತದ ಪ್ರಜ್ಞೆ ಮೂಡಿಸಲಿಕ್ಕೋಸ್ಕರ ನಾವು ಇಡೀ ದೇಶಾದ್ಯಂತ ಕಳೆದ ವರ್ಷ ವಿಧಾನಸಭಾ ಚುನಾವಣೆಯಲ್ಲಿ ಸಂವಿಧಾನ ಜಾಗೃತಿ ಆಂದೋಲನವನ್ನು ಇಡೀ ದೇಶ ತೀರ್ಮಾನ ಆಗಿತ್ತು. ಸ್ಥಾಪನೆಯಾಗಿ ಐವತ್ತು ವರ್ಷಗಳು ಕಳೆದಿದ್ದಾವೆ. ಐವತ್ತು ವರ್ಷಗಳ ವರ್ಷಗಳ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇವತ್ತು ಇಪ್ಪತ್ತೈದು ಪುಸ್ತಕಗಳು ಬಿಡುಗಡೆ ಆಗಬೇಕಾಗಿತ್ತು. ನಾನು ಬರೆದಂಥ ಹೋರಾಟದ ದಾಖಲೆಗಳುಳ್ಳ ಇಪ್ಪತ್ತೈದು ಪುಸ್ತಕಗಳು ಇವತ್ತು ಬಿಡುಗಡೆ ಹೊಂದಬೇಕಾಗಿತ್ತು. ಚುನಾವಣೆ ಇರೋದರಿಂದ ಮುದ್ರಣ ಈ ಥರದ ಅನೇಕ ಕಾರಣಗಳಿಂದ ಇವತ್ತು ನಿಮ್ಮ ಮುಂದೆ ತರಕ್ಕಾಗಿಲ್ಲ. ಅದಕ್ಕೆ ನಾನು ಕ್ಷಮಿಸ್ಬೇಕಂತ ವಿಷಾದಿಸ್ತೇನೆ. ಅದೇ ಬೇಜಾರಿರೋದು ನನಗೆ. ಅಷ್ಟು ಸುದೀರ್ಘ ದೊಡ್ಡ ದೊಡ್ಡ ಪ್ರಬಂಧಗಳನ್ನು ಬರೆದ್ರೂ ಕೂಡ ಬಿಡುಗಡೆ ಮಾಡೋಕ್ಕೆ ಇವತ್ತಾಗಿಲ್ಲ. ಏನು ಇವತ್ತು ನಿನ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ ನಿನ್ನೆ ಎಲ್ಲ ಕಡೆ ಆಚರಿಸ್ತಾ ಇರೋದ್ರಿಂದ, ನಿನ್ನೆ ಭಾನುವಾರ ಆಗಿರೋದ್ರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಹಾಗೆಯೇ ಐದನೇ ತಾರೀಕು ಬಾಬು ಜಗಜೀವನರಾಮ್ ಜಯಂತಿ, ಎರಡನ್ನೂ ಕೂಡ ಒಟ್ಟಿಗೆ ಮಾಡಬೇಕು ಅಂತ ಹೇಳಿ ನಾವು ಬುದ್ಧ, ಬಸವ, ಅಂಬೇಡ್ಕರ್, ಜಗಜೀವನರಾಮ್ ಭಾವಚಿತ್ರಗಳನ್ನು ಪ್ರದರ್ಶನ ಮಾಡಿದ್ದೇವೆ. ಈಗ ಉದ್ಘಾಟನೆಯನ್ನು ಎಲ್ಲ ಮುಖಂಡರು ಮಾಡಿದ್ದಾರೆ.
ಈ ಒಂದು ಐತಿಹಾಸಿಕ ಸಮಾವೇಶ ಏನಿದೆ, ಇದು ಅತ್ಯಂತ ಮುಖ್ಯವಾದಂತಹ ಐತಿಹಾಸಿಕವಾದಂಥ ಒಂದು ಬಹುದೊಡ್ಡ ದಾಖಲೆ. ಜನಕ್ಕೆ ಐದು ಸಾವಿರ ವರ್ಷಗಳ ದಾಖಲೆ ಇದೆ. ಸುಮಾರು ಒಂಬೈನೂರು ವರ್ಷಗಳು ಬೌದ್ಧರು, ಅಂದರೆ ದಲಿತರು, ಅಸ್ಪೃಶ್ಯರು ಈ ದೇಶವನ್ನು ಆಳಿದ್ದಾರೆ. ಎಂಟುನೂರು ವರ್ಷಗಳು ಈ ದೇಶವನ್ನು ಮುಸ್ಲಿಮರು ಆಳಿದ್ದಾರೆ. ಇನ್ನು ಕೊನೆ ಭಾಗದಲ್ಲಿ ಬ್ರಿಟಿಷರು ಇನ್ನೂರು ವರ್ಷಗಳು ಆಳಿದ್ದಾರೆ. ಸ್ವಾತಂತ್ರ್ಯ ನಂತರ ಎಪ್ಪತ್ತೇಳು ವರ್ಷಗಳ ಕಾಲ ಬ್ರಿಟಿಷ್ ಮಾದರಿಯ ಭೂಮಾಲೀಕರು.
ಜೈ ಭೀಮಾ. ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿ ಅವರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿಜಿ ಅವರಿಗೆ ಜೈ ಭೀಮಾ.
ಸಂಘಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ
ಶರಣಂ ಗಚ್ಛಾಮಿ, ಸಂಘಂ ಗಚ್ಛಾಮಿ.
ಬಹುಜನಹಿತಾಯ
ಬಹುಜನ ಸುಖಾಯ. ಸಾಧು ಸಾಧು.
ಬಹುಜನಹಿತಾಯ
ಬಹುಜನ ಸುಖಾಯ. ಸಾಧು ಸಾಧು ಸಾಧು.